ಹ್ಞೂ ಸರ್, ಹೇಳ್ತೀವಿ ನೋಡಿ ಸರ್.
ಓಕೆ, ಯಾವ್ದು ಬಜಾಜಾ?
ಹ್ಞೂ ಸರ್, ಬಜಾಜ್ ಮ್ಯಾಕ್ಸಿಮಾ.
ಮ್ಯಾಕ್ಸಿಮಾ ಯಾವ್ದು ಮಾಡಲು?
Sir, 2015.
Okay, owner?
Single owner sir, ನಾನೇ ಓನರು.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಸರ್, ಇದು ಬಂದು 49,000, 60,000 ಓಡಿದೆ ಸರ್ ಗಾಡಿ.
60,000?
60,000 ಓಡೈತೆ.
ಓಕೆ, ಏನು ಶೋರೂಮ್ ಸರ್ವಿಸಾ, ಹೊರಗಡೆ ಮಾಡಿಸ್ತಿದ್ದೀರಾ?
ಇಲ್ಲ, ಶೋರೂಮ್ ಸರ್ವಿಸ್ ಎಲ್ಲ.
ಎಲ್ಲ ಶೋರೂಮ್ ಸರ್ವಿಸೇ?
ಎಲ್ಲ ಶೋರೂಮ್ದೇ.
Okay, FC, insurance?
ಎಲ್ಲ fresh sir, single owner, fresh document ಎಲ್ಲ.
ಹ್ಞೂ, ಟೈರೆಲ್ಲ?
ಟೈರ್ ಎಲ್ಲ ಮೂರಕ್ಕೆ ಮೂರು MRF tyre, ನಾಲ್ಕು ನಾಲ್ಕು MRF stepney ಸಮೇತ.
ಎಲ್ಲ ಹೊಸವಿದಾವಾ?
ಎಲ್ಲ ಹೊಸವೇ ಸರ್.
ಗಾಡಿ ಏನಾದ್ರು ಟಿಂಕರಿಂಗ್, ರೀಪೇಂಟ್ ಆಗಿದೆಯಾ?
ಇಲ್ಲ ಸರ್, ರಿಪೇಂಟ್ ಗೀಪೇಂಟ್ ಇಲ್ಲ, ಟಚ್ ಅಪ್ ಆಗೈತೆ, ಪೇಂಟ್ ಟಚ್ ಅಪ್ ಆಗೈತೆ. ರಿಪೇಂಟ್ ಟಿಂಕರ್ ಗಿಂಕರ್ ಏನಿಲ್ಲ ಸರ್.
ಹ್ಞೂ.
First owner.
Okay.
ಹ್ಞೂ.
ಕುಷನ್ ಎಲ್ಲ ಚೆನ್ನಾಗೈತಾ?
ಸರ್, ಸಿಸ್ಟಮು ಐತೆ, ಎಲ್ಲ ಐತೆ. ಸಿಸ್ಟಮು, ಸೀಟ್ ಕವರು ಎಲ್ಲ ಸೂಪರ್ ಐತೆ ಸರ್. ಗಾಡಿ ಹೆಂಗೈತೆ ಹಂಗೆ ಐತೆ.
ಹ್ಞೂ ಹ್ಞೂ ಸೆಲ್ಫ್ ಕಂಡೀಷನಾ?
ಇವತ್ತು ಸರ್, ಸೆಲ್ಫ್ ಕಂಡೀಷನ್ನು, ಹೊಸ ಬ್ಯಾಟ್ರಿ, ಹೊಸ ಟೈರ್ಗಳು, MRF, single owner ಗಾಡಿ.
ಹ್ಞೂ ಹ್ಞೂ
ಹ್ಞೂ, ನಮ್ಮದು ಕಾರ್ ಐತೆ, ಅದಕ್ಕೆ ನಾನು ನಿಲ್ಲಿಸ್ಬಿಟ್ಟಿವಿ ಸರ್ ಗಾಡಿ. ಅದಕ್ಕೆ ಮಾರೋಣ ಅಂತ ಇದ್ವಿ, ಬಿಡ್ಬಿರ್ಲಿಲ್ಲ, ಅದಕ್ಕೆ ಮಾಡಿ ಸರ್ ಇವಾಗ.
ಹ್ಞೂ. ಓಕೆ, ಅಂದರೆ ಈಗ ತೊಗೊಳೋರಿಗೆ ಗಾಡಿ ಖರ್ಚೇನಿಲ್ಲ?
ಹ್ಞೂ ಸರ್, ಇವಾಗ ತಗೊಂಡೋರಿಗೆ ₹1 ಏನು ಖರ್ಚಿಲ್ಲ ಸರ್. ತಗೊಂಡೋಗಿ ಸೆಲ್ಫ್ ತಗೊಂಡು ಓಡಿಸೋಡೋದಷ್ಟೇ, ಏನು ಕೆಲಸ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಡೈರೆಕ್ಟಾಗಿ ಬಂದು ನೋಡಿದರೆ ಅದಕ್ಕೆ ಸೂಪರ್ ಆಗೈತೆ. ಯೂಟ್ಯೂಬ್ ನೋಡೋಕ್ಕೂ ಡೈರೆಕ್ಟ್ ಬಂದು ನೋಡಿದ್ರೆ ಗಾಡಿ ಸೂಪರ್ ಐತೆ.
ಓಕೆ. ಹ್ಞೂ ಹ್ಞೂ
ದಾಬಸ್ಪೇಟೆ ಟೌನಾಗ ಐತೆ ಗಾಡಿ.
ದಾಬಾಸ್ಪೇಟೆ ಟೌನಲ್ಲಿನಾ?
ದಾಬಸ್ಪೇಟೆ ಟೌನಲ್ಲೇ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಇಲ್ಲ ಸರ್, ಫೈನಾನ್ಸ್ ಏನಿಲ್ಲ, ಫುಲ್ ಕ್ಯಾಶ್ ಗಾಡಿ.
ಓಕೆ.
ಕ್ಲಿಯರೆನ್ಸ್ ಎಲ್ಲ ಐತೆ. ನಾವು ಕ್ಲಿಯರೆನ್ಸ್ಗೆ ತಂದಿದ್ದು ಗಾಡಿನ.
ಹ್ಞೂ.
ಕ್ಲಿಯರೆನ್ಸ್ಗೆ ಐತೆ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 1.15 ಹೇಳ್ತೀವಿ, 2015 ಮಾಡಲು.
ಹಾಂ.
FC, insurance, ಮೂರು ಟೈರ್ ಎಲ್ಲ ಫ್ರೆಶ್ಶು.
ಹ್ಞೂ.
ಪರ್ಮೆಂಟು ಗಿರ್ಮೆಂಟ್ ಎಲ್ಲ ರಿನ್ಯೂವಲು. ತಗೊಂಡ್ರೆ ಸೆಕೆಂಡ್ ಓನರ್ ಸರ್.
ಓಕೆ.
ನಾನೇ ಫಸ್ಟ್ ಓನರು, ತಗೊಂಡ್ರೆ ಸೆಕೆಂಡ್ ಓನರು. ನಮ್ಮ ಹೆಸರು ಮಣಿ ಅಂತ, ದಾಬಸ್ಪೇಟೆ.
ಹ್ಞೂ.
ಹ್ಞೂ.
ಓಕೆ, ಈಗ 1.15?
1.15 ಹೇಳ್ತೀವಿ, 5,000 ಡಿಫ್ರೆನ್ಸ್ ಕೊಡ್ತೀವಿ ಸರ್, ಹೆಚ್ಚು ಕಡಿಮೆ ಕೊಡ್ತೀವಿ ಗಾಡಿ ಬಂದು ನೋಡಿದರೆ.
ಹ್ಞೂ.
ಗಾಡಿ ನೋಡೋಕ್ಕೂ ಒಂದ್ಸಲ ಓಡಿಸಿ ನೋಡಿ, ಕೈ ಕ್ಲಚ್ಚು, ಗಾಡಿ ಚೆನ್ನಾಗೈತೆ. 5 ಸ್ಪೀಡ್ ಗಾಡಿ, 5 ಗೇರ್ ಗಾಡಿ.
ಹಾಂ ಹಾಂ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಗಾಡಿ ಚೆನ್ನಾಗೈತೆ ಸರ್. ಸರ್, ಇದೇ ನಂಬರು, ಕಾಂಟ್ಯಾಕ್ಟ್ ನಂಬರು.
ಹ್ಞೂ, ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ನೀವು ಚೆಕ್ ಮಾಡಿಕೊಂಡು ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಡೈರೆಕ್ಟಾಗಿ ಹೋಗಿ ಫಸ್ಟು ನಿಮಗೆ ಓಕೆ ಆಯಿತು ಅಂದರೆ ಗಾಡಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ವ್ಯವಹಾರ, ಅದೇನು ಫಿಕ್ಸ್ ರೇಟ್ ಕೂಡ ಇರೋದಿಲ್ಲ. ಹಾಗಾಗಿ ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳೋದು ಒಳ್ಳೇದಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮಗೆ ಗಾಡಿ ಓನರ್ ನಂಬರ್ ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.